ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ವೇದಿಕೆಯಲ್ಲಿರ್ತಕ್ಕಂಥ ನನ್ನ ಗುರುಗಳಾದ ಎಂ ಸಿ ಸುಧಾಕರ್ ಸಾಹೇಬ್ರೆ, ಲೋಕಸಭೆ ಸದಸ್ಯರಾದ ಬಚ್ಚೇಗೌಡ ಸಾಹೇಬ್ರೆ, ಮತ್ತು ಎಲ್ಲ ಅಧಿಕಾರಿಗಳೇ, ಜೀವನ ನಡೆಸೋದ್ರ ಜೊತೆ ಧೈರ್ಯನೂ ಬೇಕು ಅಂತ ಹೇಳ್ಕೊಟ್ಟಂಥ ನನ್ನ ಕನ್ನಡ ಮಾಧ್ಯಮದ ಶಾಲೆಗೆ, ಮಾರ್ಕ್ಸ್ ಕಾರ್ಡಲ್ಲಿ ಮಾರ್ಕ್ಸ್ ಕಡಿಮೆ ಇದ್ರೂ ಕನ್ನಡ ಚೆನ್ನಾಗಿ ಬಂದರೆ ಜೀವನನ ಕಟ್ಕೊಡ್ಬೋದು ಅಂತ ಹೇಳ್ಕೊಟ್ಟಂಥ ನನ್ನ ಕನ್ನಡದ ಮೇಷ್ಟ್ರಿಗೆ, ಇಂಗ್ಲೀಷ್ ಇರೋದೇ ತಪ್ಪು ತಪ್ಪು ಮಾತಾಡೋಕ್ಕೆ ಕರೆಕ್ಟಾಗಿ ಮಾತಾಡೋಕ್ಕೆ ಕನ್ನಡ ಇದ್ರೆ ಸಾಕು ಮೇಲ್ ಬರ್ಬೋದು ಅಂತ ಎಕ್ಸಾಂಪಲ್ ಹೇಳ್ಕೊಟ್ಟಂಥ ನನ್ನ ಸ್ನೇಹಿತರಿಗೆ, ಬದುಕನ್ನ ರೂಪಿಸ್ಕೊಳ್ಳೋಕ್ಕೆ ಕನ್ನಡ ಮುಖ್ಯ ಅಂತ ಹೇಳ್ಕೊಟ್ಟಂಥ ಎಲ್ಲ ನನ್ನ ಶ್ರೇಯೋಭಿಲಾಷಿಗಳಿಗೆ, ಸಮಸ್ತ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ, ಮಲೆನಾಡಿನ ಸೌಂದರ್ಯವನ್ನು ಅಕ್ಷರ ರೂಪಕ್ಕೆ ತಂದಂತ ಶ್ರೀ ರಾಮಾಯಣಂ ದರ್ಶನಂ ಬರೆದಂಥ ಕುವೆಂಪು ಅವ್ರನ್ನ ಸ್ಮರಿಸ್ಬೇಕು ನಾವು. ಮೂಕಜ್ಜಿಯ ಕನಸುಗಳನ್ನ ಬರೆದಂಥ ಶಿವರಾಮ್ ಕಾರಂತರನ್ನ ಸ್ಮರಿಸ್ಬೇಕು ನಾವು. ನಾಲ್ಕು ತಂತಿಯನ್ನ ಬರೆದಂಥ ದರಾ ಬೇಂದ್ರೆ ಅವ್ರನ್ನ ಸ್ಮರಿಸ್ಬೇಕು ನಾವು. ಚಿಕ್ಕವೀರ ರಾಜೇಂದ್ರ ಕೃತಿಯನ್ನ ಬರೆದು ಕೋಲಾರ ಚಿಕ್ಕಬಳ್ಳಾಪುರದ ತಾಕತ್ತನ್ನ ಕರ್ನಾಟಕಕ್ಕೆ ತಿಳಿಸಿದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ನ ಸ್ಮರಿಸ್ಬೇಕು ನಾವು. ಭಾರತ ಸಿಂಧು ರಶ್ಮಿ ಬರೆದಂಥ ವಿಕೃ ಗೋಕಾಕ್ರವ್ರನ್ನ ಸ್ಮರಿಸ್ಬೇಕು ನಾವು. ಎಂಟು ಜನ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರನ್ನ ಸ್ಮರಿಸ್ಬೇಕು ನಾವು. ಎಲ್ಲೋ ಮುದ್ದೇನಹಳ್ಳಿಯಲ್ಲಿ ಹುಟ್ಟಿ ಇವತ್ತು ಅಮೆರಿಕದ ಇಂಜಿನಿಯರ್ಗಳಿಗೂ ಸವಾಲೆಸೆಯೋ ತಾಕತ್ತನ್ನ ಪಡೆದ ನಮ್ಮ ನಾಡಿನ ನಮ್ಮ ಚಿಕ್ಕಬಳ್ಳಾಪುರದ ಕಂದ ಸರ್ ಎಂ ವಿಶ್ವೇಶ್ವರಯ್ಯನ ಸ್ಮರಿಸ್ಬೇಕು ನಾವು. ಎಲ್ಲೋ ಶಿಡ್ಲಘಟ್ಟದ ಹಳ್ಳಿಯಲ್ಲಿ ಹುಟ್ಟಿ ಇವತ್ತು ಇಂಗ್ಲೆಂಡ್ ಪ್ರಧಾನಮಂತ್ರಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಳಿಯ ಅನ್ನೋದೇ ನಮ್ಮ ಸೌಭಾಗ್ಯ. ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು ನಮ್ಮ ಜಿಲ್ಲೆಯವರು ಅನ್ನೋದು ನಮ್ಮ ಸೌಭಾಗ್ಯ. ಅಷ್ಟೇ ಯಾಕೆ, ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಓದಿ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ, ಸಪೋರ್ಟ್ ಇಲ್ಲದೆ ಇರೋ ನನ್ನಂಥ ಹುಡುಗನನ್ನ ಇಪ್ಪತ್ತೆರಡು ದಿನಕ್ಕೆ ರಾಜಕೀಯಕ್ಕೆ ತಂದು ಗೆಲ್ಲಿಸಿದಂಥ ಒಂದು ಪ್ರಾಮಾಣಿಕ ರಾಜಕಾರಣಿ ಎಂ ಸಿ ಸುಧಾಕರ್ ಸಾಹೇಬ್ರನ್ನ ಸ್ಮರಿಸ್ಬೇಕು ನಾವು. ಎಲ್ರಿಗೂ ಒಳ್ಳೇದಾಗಬೇಕು. ಮುಂದಿನ ಕನ್ನಡ ರಾಜ್ಯೋತ್ಸವದಲ್ಲಿ ಈ ಸಲ ಎಸ್ ಎಸ್ ಎಲ್ ಸಿಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತರಿಸ್ಬೇಕು ಅನ್ನೋದು ನನ್ನ ಗುರಿ. ಅದು ತರಿಸಿ ಆ ನಂಬರ್ನ ಮುಂದಿನ ರಾಜ್ಯೋತ್ಸವದಲ್ಲಿ ಹೇಳ್ತೀನಿ. ವಿಶೇಷವಾಗಿ ಎಲ್ಲ ಅಧಿಕಾರಿಗಳಿಗೂ ಅಭಿನಂದನೆ ಸಲ್ಲಿಸ್ತಾ, ಆ ಇಂಗ್ಲೀಷು ಗೆಳತಿ ಇದ್ದಂಗೆ ಬದಲಾಗ್ತಿರ್ತಾಳೆ, ಕನ್ನಡ ತಾಯಿ ಇದ್ದಂಗೆ ಒಬ್ಳೇ ಇರ್ತಾಳೆ. ಅದಕ್ಕೆ ಕನ್ನಡವನ್ನ ನಾವ್ ಯಾವತ್ತೂ ಪ್ರೀತಿಸ್ಬೇಕು, ಕನ್ನಡವನ್ನ ಗೌರವಿಸ್ಬೇಕು. ಬಹಳಷ್ಟು ಜನ ಚೆನ್ನಾಗಿ ಓದಿ ಡಾಕ್ಟರ್ಸು ಇಂಜಿನಿಯರ್ಸ್ ಆಗಿ ಅಮೆರಿಕಾದಲ್ಲಿ ಹೋಗಿ ಕೆಲಸ ಮಾಡ್ಬೇಕು ಅಂತ ಕನಸು ಕಾಣ್ತಿರೋ ಎಲ್ಲ ಹುಡುಗರಿಗೂ ಒಂದು ಮಾತು ಹೇಳ್ತೀನಿ. ನಮ್ಮ ಕರ್ನಾಟಕದ ಹುಡುಗರು ಚೆನ್ನಾಗಿ ಓದಿ ಡಾಕ್ಟರ್ಸು ಇಂಜಿನಿಯರ್ಸು ಟಾಪರ್ಸ್ ಆಗ್ಬೇಕು. ನಮ್ಮ ಕರ್ನಾಟಕದಲ್ಲಿ ಕಟ್ಟೋ ಕಂಪನಿಗಳಿಗೆ ಅಮೆರಿಕಾದ ಹುಡುಗರು ನಮ್ಮ ಗಲ್ಲಿಗಳಲ್ಲಿ ಬಂದು ಕೆಲಸ ಹುಡ್ಕೊಂಡು ರೂಮ್ ಮಾಡ್ಕೊಂಡು ಜೀವನ ಮಾಡ್ಬೇಕು. ಆ ತರ ನಮ್ಮ ಕರ್ನಾಟಕದ ಹುಡುಗರು ತಂದು ಅಮೆರಿಕಾದ ಹುಡುಗರ ತಂದು ನಿಲ್ಲಿಸಿದ್ದೀರಾ, ಅವತ್ತು ನಮ್ಮ ರಾಜ್ಯ ಅಭಿವೃದ್ಧಿ ಕಾಣುತ್ತೆ ಅಂತ ಹೇಳ್ತಾ, ಕನ್ನಡ ತಾಯಿಯನ್ನ, ಜನ್ಮ ಕೊಟ್ಟ ತಾಯಿಯನ್ನ ಮುಂದೆ ನಡೆಸ್ತಕ್ಕಂಥ ನನ್ನ ಚಿಕ್ಕಬಳ್ಳಾಪುರ ಎಲ್ಲ ತಾಯಂದ್ರನ್ನ, ಅಪ್ಪ ಅಮ್ಮ ಇಲ್ದರ ಹುಡುಗನಿಗೆ ಏನೂ ಅಪೇಕ್ಷೆ ಇಲ್ಲದೆ ಮತ ಹಾಕಿ ವಿಧಾನಸೌಧಕ್ಕೆ ಕಳಿಸಿದಂತ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಪ್ರತಿ ತಾಯಿಯೂ ನನಗೆ ಭುವನೇಶ್ವರಿ ತಾಯಿ ಸಮಾನನೇ. ಆ ಪ್ರತಿ ತಾಯಿಯನ್ನ ಸ್ಮರಿಸ್ತಾ ಆ, ನಮ್ಮ ಮಾನ್ಯ ಲೋಕಸಭಾ ಸದಸ್ಯರಿಗೆ ಧನ್ಯವಾದ ಹೇಳ್ತಾ ಬಂದಿದ್ದಕ್ಕೆ ಬಹಳ ಖುಷಿ ಆಯ್ತು ಸರ್. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತಷ್ಟು ಕನ್ನಡವನ್ನ ಬೆಳೆಸೋಣ, ಕನ್ನಡವನ್ನ ಉಳಿಸೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.